Amrutha Jnaana Vaahiniಗೆ ಸ್ವಾಗತ. ಮಾರ್ಚ್ 29ರಂದು ಶನಿಯು ಮೀನಕ್ಕೆ ಪ್ರವೇಶ. ಶನಿ ತುಲಾರಾಶಿ ತುಲಾಲಗ್ನಕ್ಕೆ ಆರನೇ ಮನೆಯ ಪ್ರವೇಶ. ಈ ರಾಶಿಯವರ ಆಸೆಗಳು ನೆರವೇರುತ್ತದೆ. 30 ಮಾರ್ಚ್ನಿಂದ ಶನಿದೇವರು ನಿಮ್ಮ ಆರನೇ ಮನೆಗೆ ಪ್ರವೇಶ. ತುಲಾರಾಶಿಗೆ ಶನಿಯು ಯೋಗ ಕಾರಕ ಗ್ರಹ. ಶನಿಗೆ ಆರನೇ ಮನೆ ಅತಿ ಪ್ರಿಯವಾದುದು. ಇಲ್ಲಿ ನಿಮಗೆ ತುಂಬಾ ಒಳ್ಳೆಯ ಫಲಿತಗಳನ್ನು ನೀಡುವರು. ಶನಿ ನಿಮಗೆ ಯೋಗ ಕಾರಕ ಮತ್ತು ಉತ್ತಮ ಭಾವದಲ್ಲಿ ಇರುವುದರಿಂದ ಈ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಿ. ಹೊಸ ಕೆಲಸ ದೊರೆಯುವುದು, ಪ್ರಮೋಷನ್ಗಳು ಸಿಗುವುದು, ಜನರು ನಿಮ್ಮನ್ನು ಮೆಚ್ಚುವರು ಮತ್ತು ನಿಮಗೆ ಒಳ್ಳೆಯ ರೆಕಾಗ್ನಿಷನ್ ಸಿಗುವುದು. ಟ್ರಾನ್ಸ್ಫರ್ ನಿಮ್ಮ ಇಚ್ಛೆಯ ಜಾಗದಲ್ಲಿ ಸಿಗುವ ಸಂಭವವಿದೆ. ವಿದೇಶ ಹೋಗಬಯಸುತ್ತಿರುವವರಿಗೆ ಪ್ರಯಾಣ ಯೋಗ. ಕೋರ್ಟ್ ಕೇಸ್ಗಳಲ್ಲಿ ನಿಮಗೆ ವಿಜಯ ಪ್ರಾಪ್ತಿಯಾಗುವುದು. ನೀವು ನಿಮ್ಮ ಮೇಲಧಿಕಾರಿಗಳ ಹಾಗೂ ಜನಗಳಿಂದ ಗುರುತಿಸಲ್ಪಡುವಿರಿ. ಹೆಸರು ಪ್ರತಿಷ್ಠೆ ಗಳಿಸುವಿರಿ. ಚಿನ್ನ ಖರೀದಿ, ಅಡವಿಟ್ಟ ಬಂಗಾರ ಬಿಡಿಸಿಕೊಳ್ಳುವಿರಿ. Social media, sales, marketing, import export, real estate, oil, metal construction ಕಂಪನಿಗಳಿಗೆ ಲಾಭದಾಯಕವಾಗಿದೆ. ಜನಸೇವೆಯನ್ನು ಮಾಡುವಿರಿ. ನಿಮ್ಮ ವ್ಯಕ್ತಿತ್ವದಲ್ಲಿ ಮೆರುಗು ಇರುವುದು. ಶತ್ರು ಪೀಡೆ ನಿವಾರಣೆಯಾಗುವುದು. ಬಂಧು ಮಿತ್ರರ ಮಿಲನ, ಕೆಟ್ಟು ದೂರವಾದ ಸಂಬಂಧಗಳು ಮತ್ತೆ ಒಂದಾಗುವಿರಿ. ಸಾಲ ಮುಕ್ತರಾಗುವಿರಿ. ಸಮಸ್ಯೆಗಳು ಚಮತ್ಕಾರ ರೀತಿಯಲ್ಲಿ ಪರಿಷ್ಕಾರವಾಗುವುದು. ಈ ಸಮಯದಲ್ಲಿ ಆಸ್ತಿ ಖರೀದಿ ಮಾಡಬಹುದು. ಒಟ್ಟಾರೆ ಶನಿಯ ಚಲನೆ ಉತ್ತಮವಾಗಿದೆ. ಮೇ 18ರವರೆಗೂ ಶನಿರಾಹು ಯುತಿ ಇರುವುದರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಿ. ಹೊಸ ಸಾಲಗಳನ್ನು ತೆಗೆದುಕೊಳ್ಳಬೇಡಿ. ವಾದವಿವಾದಗಳಿಂದ ದೂರ ಉಳಿಯಿರಿ. ಶನಿಯ ಸಂಚಾರ ನಿಮ್ಮಲ್ಲಿ ಹೆಚ್ಚಿನ ಶಕ್ತಿ ಮತ್ತು ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಪರಿಣಾಮವಾಗಿ ಅದು ನಿಮ್ಮ ಕಾರ್ಯಕ್ಷಮತೆಯಲ್ಲಿ ಪ್ರತಿಬಿಂಬಿಸುತ್ತದೆ. ರೋಗ, ಋಣ, ಶತ್ರುನಾಶ, ಹಳೆಯ ರೋಗಗಳಿಂದ ಮುಕ್ತಿ ದೊರೆಯುವುದು. ಒಳ್ಳೆಯ ಡಾಕ್ಟರ್ ದೊರೆತು ನಿಮ್ಮ ಸಮಸ್ಯೆಗಳು ಪರಿಹಾರವಾಗುವುದು. ಹಳೆಯ ಕೋರ್ಟ್ ಕೇಸುಗಳಲ್ಲಿ ಜಯ, ಶತ್ರುಗಳು ನಿಮ್ಮಿಂದ ದೂರ ಉಳಿಯುವರು. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮವಾಗಿ ನಿರ್ವಹಿಸುವರು. ನ್ಯಾಯಾಂಗ ಅಥವಾ ಸರ್ಕಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿಜಯ ಸಾಧಿಸುವಿರಿ. ಆದಾಯ ಹೆಚ್ಚುವುದು. ಆಸ್ತಿ, ಹೊಸ ವಾಹನ ಖರೀದಿಸುವಿರಿ. ಲಕ್ಷುರಿ ಲೈಫ್ ಸ್ಟೈಲ್ ಜೀವಿಸುವಿರಿ. ಕೆಲಸದ ಪ್ರಯತ್ನಗಳಲ್ಲಿ ಸಫಲತೆ ಇರುವುದು. ಈ 2.5 ವರ್ಷ ಶನಿ ಉತ್ತಮ ಫಲ ನೀಡಿದರೆ, ಗುರುಗಳು ಮೇ 18ರ ನಂತರ 3 ವರ್ಷಗಳ ಕಾಲ 9, 10, 11ನೇ ಮನೆಯ ಚಲನೆಯಲ್ಲಿ ಹೆಚ್ಚು ಶುಭ ಫಲವನ್ನು ನೀಡುವರು. ಮಹಿಳೆ ಉದ್ಯೋಗಸ್ಥರಿಗೆ, ಸಾಹಿತ್ಯ, ಸಿನಿಮಾ ಕಲಾವಿದರಿಗೆ ಶುಭ. ನಿಮ್ಮ ಬಾಳ ಸಂಗಾತಿಯು ತಮ್ಮ ಕೆಲಸದಲ್ಲಿ ಉತ್ತಮವಾಗಿ ನಿರ್ವಹಿಸುವರು. ನೀವು ನಿಮ್ಮ ಕೆಲಸದ ಜಾಗದಲ್ಲಿ ಹೆಚ್ಚಿನ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಬಹುದು ಮತ್ತು ನಿಮ್ಮ ನಿತ್ಯದ ಕೆಲಸ ಅಭ್ಯಾಸಗಳನ್ನು ಮರುಪರಿಶೀಲಿಸುತ್ತೀರಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಗೌರವ ಹೆಚ್ಚುತ್ತದೆ. ವೃತ್ತಿಯಲ್ಲಿ ಹೆಚ್ಚಿನ ಗೆಲುವು ಮತ್ತು ಸ್ಥಿರತೆಯನ್ನು ಕಂಡುಕೊಳ್ಳುತ್ತೀರಿ. ಆದರೆ ಇದು ಸಾಧ್ಯವಾಗಲು ನೀವು ನಿಮ್ಮ ಕೆಲಸದಲ್ಲಿ ನೈತಿಕತೆ, ಪ್ರಾಮಾಣಿಕತೆ ಮತ್ತು ಬದ್ಧತೆಯಿಂದ ನಿರ್ವಹಿಸಿದಲ್ಲಿ ಮಾತ್ರ ಇದು ಸಾಧ್ಯ. ಕೆಲಸಕ್ಕೆ ಸಂಬಂಧಿಸಿದ ಪ್ರವಾಸಗಳನ್ನು ಕೈಗೊಳ್ಳುವಿರಿ, ಅದು ಫಲಕಾರಿಯಾಗುವುದು. ನಿಮ್ಮ ಪ್ರೀತಿ ಪಾತ್ರರ ಅವಶ್ಯಕ ಸಹಾಯ ನಿಮಗೆ ದೊರೆಯುತ್ತದೆ.
ನೀವು ವಿದೇಶಿ ಪ್ರಯಾಣ ಮಾಡಬಹುದು ಅಥವಾ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ದೂರ ಪ್ರಯಾಣ ಮಾಡಬಹುದು. ಈ 2.5 ವರ್ಷ ನೀವು ನಿಮ್ಮ ಮಾತು, ಸೋಂಬೇರಿತನ ಹಾಗೂ ವೃಥಾ ಖರ್ಚುಗಳ ಮೇಲೆ ನಿಯಂತ್ರಣ ಸಾಧಿಸಿದರೆ ನೀವು ರಾಜಯೋಗ ಕಾಣಲಿದ್ದೀರಿ. ಆರೋಗ್ಯಕರ ಆಹಾರ ಪದ್ಧತಿಯನ್ನು ಮತ್ತು ನಿತ್ಯ ವ್ಯಾಯಾಮಗಳನ್ನು ಮಾಡಿಕೊಳ್ಳುವುದು ಉತ್ತಮ. ಇನ್ನೂ ಉತ್ತಮ ಫಲಿತಕ್ಕಾಗಿ ಶನೈಶ್ಚರ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಹೇಳಿಕೊಳ್ಳಿ. ಶಿವ ಮತ್ತು ಶಕ್ತಿಯ ಪೂಜೆ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.